ಪಡ್ತಾ ಇದ್ದೀವಿ. ಸುಮಾರು ಒಂದು ಎರಡರಿಂದ ಮೂರು ತಿಂಗಳ ಒಳಗಾಗಿ ಡಿಸೆಂಬರ್ ಒಳಗೆ ಶುರು ಮಾಡ್ಬೇಕಂತ ಇದ್ದೀವಿ. ದೇವರ ದಯೆಯಿಂದ, ಇಲ್ಲಾಂದ್ರೆ ಸಂಕ್ರಾಂತಿ ಒಳಗೆ ಖಂಡಿತವಾಗಿ ನಾವು ಇದು ಇನ್ನೊಂದು ಎಕ್ಸ್ಟೆನ್ಷನ್ ಅಲ್ಲಿ ಮಾಡಿಬಿಟ್ಟು ಇನ್ನ ಎಷ್ಟು ಹೆಚ್ಚಿನ ಸೇವೆ ಕೊಡೋಣ. ಇವಾಗ ದಿನಾಂಕ ಡಯಾಲಿಸಿಸ್ಗೆ ಇಪ್ಪತ್ತರಿಂದ ಮೂವತ್ತು ಜನ ಕೊಡ್ತಾ ಇದ್ದೀವಿ. ಅದು ಹಿಂದೆ ಕಟ್ಟಡ ರೆಡಿ ಆದ್ಮೇಲೆ ದಿನಕ್ಕೆ ಕನಿಷ್ಠ ಒಂದು ಐವತ್ತು ಜನಕ್ಕೆ ನಾವು ಡಯಾಲಿಸಿಸ್ ಮಾಡ್ಬೋದು. ಬೇರೆ ಎಲ್ಲಾ ಸೇವೆಗಳನ್ನು ನಾವು ಮಾಡೋಕೆ ಕಷ್ಟಪಡ್ತೀವಿ. ಆದಷ್ಟು ಕಡಿಮೆ ದರದಲ್ಲಿ ನಮ್ಮ ಚೇರ್ಮನ್ ಅವರು ಹೇಳಿದಂಗೆ ಆದಷ್ಟು ಸೇವೆ ಅಥವಾ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾವು ಉಚಿತವಾಗಿ ಕಣ್ಣಿನ ನೇತ್ರ ಚಿಕಿತ್ಸೆ ಚಿಕಿತ್ಸೆ ಮಾಡ್ತಾನೆ ಇದ್ದೀವಿ. ಅದು ಮುಂದುವರಿಯುತ್ತೆ. ಪ್ರತಿ ತಿಂಗಳು ಈಗ ಮಾಡ್ತಾನೆ ಇದ್ದೀವಿ. ಅದಲ್ಲದೆ ಬೇರೆ ಯಾರನ್ನ ಹಾಸ್ಪಿಟಲ್ ಬಂದ್ರೇನು ನಾವು ಆದಷ್ಟು ಕಡಿಮೆ ದರದಲ್ಲಿ ಮಾಡಿಕೊಡ್ತೀವಿ ಎಂದು ಇಚ್ಛೆ ಪಡ್ತೀನಿ.
ಕತ್ತಲೆಯಿಂದ ಬೆಳಕಿನ ಕಡೆಗೆ ನಡೀತಕ್ಕಂಥ ಹಬ್ಬ ದೀಪಾವಳಿ ಹಬ್ಬ. ಇವತ್ತು ನಮ್ಮ ಭಾಗದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ತುಂಬಾ ಕತ್ತಲೆ ಇದ್ದಿದ್ದನ್ನ ಗಮನಿಸಿ ಜೈನ್ ಮಿಷನ್ ಆಸ್ಪತ್ರೆಯವರು ಬೆಂಗಳೂರಿನಿಂದ chikkaballapuraದಲ್ಲಿ ಒಂದು ಶಾಖೆಯನ್ನ ಪ್ರಾರಂಭ ಮಾಡಿ ಕಳೆದ ಹಲವಾರು ವರ್ಷಗಳಿಂದ ಇವತ್ತು ಈ ಭಾಗದಲ್ಲಿ ಒಂದು ಒಳ್ಳೆಯ ಗುಣಮಟ್ಟದ ಆರೋಗ್ಯ ಚಿಕಿತ್ಸೆ ಮತ್ತು ಅತ್ಯಂತ ಕಡಿಮೆ ದರದಲ್ಲಿ ನೀಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಸಹ ನಾವೆಲ್ಲರೂ ಮೆಚ್ಚಲೇಬೇಕಾದಂಥದ್ದು. ಇವತ್ತು ಜೈನ್ ಆಸ್ಪತ್ರೆ ಕೇವಲ ಈ ಭಾಗ ಅಲ್ಲ, ಎರಡು ಮೂರು ಜಿಲ್ಲೆಗಳಿಂದ ಸಹ ಇಲ್ಲಿ ಜನ ಬಂದು ಆರೋಗ್ಯ ಚಿಕಿತ್ಸೆಯನ್ನ ಪಡ್ಕೊತಾ ಇದ್ದಾರೆ. ವಿಶೇಷವಾಗಿ ಡಯಾಲಿಸಿಸ್ ಇವತ್ತು ಏನು ಅತ್ಯಂತ ಉಚಿತವಾಗಿ ಡಯಾಲಿಸಿಸ್ ಅನ್ನ ಕೊಡ್ತಾ ಇರ್ತಕ್ಕಂಥದ್ದು ನನಗೆ ತಿಳಿದ ಹಾಗೆ ಆ, ಇದೊಂದೇ ಆಸ್ಪತ್ರೆ ಅಂತ ನಾನಂತೂ ಅಂದ್ಕೊಂಡಿದ್ದೇನೆ. ಇವತ್ತು ಡಯಾಲಿಸಿಸ್ ಪೇಷಂಟ್ಗಳು ಒಂದು ಬಾರಿಗೆ ಕನಿಷ್ಠ ಒಂದು ಸಾವಿರ ರೂಪಾಯಿಂದ ಹಿಡಿದು ಐದು ಸಾವಿರ ರೂಪಾಯಿವರೆಗೂ ಸಹ ವ್ಯಯ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅಂತದ್ದನ್ನ ಸಂಪೂರ್ಣ ಉಚಿತವಾಗಿ ನೀಡ್ತಾ ಇದ್ದಾರೆ. ಇವ್ರು ಮಾಡ್ತಾ ಇರ್ತಕ್ಕಂತಹ ಆರೋಗ್ಯ ಚಿಕಿತ್ಸಾ ಕ್ಯಾಂಪ್ಗಳು ಬಹುಶಃ ಪ್ರತಿನಿತ್ಯ ಒಂದು ಕ್ಯಾಂಪ್ ಇರ್ತದೆ. ಅನೇಕ ಕಂಪನಿಗಳ ಜೊತೆ ಒಡಂಬಡಿಕೆಯನ್ನ ಮಾಡ್ಕೊಂಡಿದ್ದಾರೆ. ಒಳ್ಳೆಯ ಆ, ಇನ್ನೊಂದು ವಿಶೇಷ ಅಂತಂದ್ರೆ ಮಾಸ್ಟರ್ ಹೆಲ್ತ್ ಚೆಕಪ್ ಬಹುಶಃ ಈ ಭಾಗದಲ್ಲಿ ಬೇರೆ ಯಾರೂ ಸಹ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಸಾವಿರ ರೂಗಳಿಗೆ ಒಂದು ಮೂವತ್ತಕ್ಕೂ ಹೆಚ್ಚು ಡಯಾಗ್ನೋಸಿಸ್ ಮಾಡ್ತಕ್ಕಂತಹ ವ್ಯವಸ್ಥೆಯನ್ನ ಈ ಆಸ್ಪತ್ರೆ ಮಾಡ್ತಾ ಇದೆ. ವಿಶೇಷವಾಗಿ ಕಣ್ಣಿನ ಒಂದು ಶಸ್ತ್ರಚಿಕಿತ್ಸೆ ನಮ್ಮ ಸೋಲಂಕಿರವರು ಅವರ ಇಡೀ ತಂಡ ಬಹುಶಃ ಈ ಭಾಗದಲ್ಲಿ ಸಾವಿರಾರು ಜನಕ್ಕೆ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿಕೊಟ್ಟಿದ್ದಾರೆ. ಪೊರೆ ಶಸ್ತ್ರಚಿಕಿತ್ಸೆ ಮತ್ತು ಕನ್ನಡಕ ಕೊಡ್ತಕ್ಕಂಥದ್ದಾಗ್ಬೋದು. ಈ ಎಲ್ಲ ರೀತಿನಲ್ಲೂ ಸಹ ಈ ಸಂಸ್ಥೆ ತುಂಬಾ ಮುಂದೆ ಬರ್ತಾ ಇದೆ. ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ. ಈ ಸಂಸ್ಥೆಗೆ ಸಂಪೂರ್ಣವಾದಂತಹ ಸಹಕಾರ ನಾವೆಲ್ಲರೂ ಸಹ ಕೊಡೋಣ. ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರು ಇವತ್ತು ಈ ಒಂದು ಸಂಸ್ಥೆಗೆ ಅತ್ಯಂತ ಹೆಚ್ಚು ರೀತಿಯಲ್ಲಿ ಪ್ರಚಾರವನ್ನು ಕೊಟ್ಟಿದ್ದೇ ಆದ್ರೆ ಆರೋಗ್ಯ ಕ್ಷೇತ್ರದಲ್ಲಿ ಈ ಭಾಗದಲ್ಲಿ ಇರ್ತಕ್ಕಂತಹ ಆ ಮಧ್ಯಮ ಮತ್ತು ಬಡ ಕುಟುಂಬಗಳಿಗೆ ಒಂದು ಒಳ್ಳೆಯ ವರದಾನವಾಗಿ ಈ ಆಸ್ಪತ್ರೆ ಹೊರಹೊಮ್ಮಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಫೋರ್ ಫೋರ್ ಇಯರ್ಸ್ ಆಗಿದೆ. ಫೋರ್ ಇಯರ್ಸ್ ಅಲ್ಲಿ ನಾಲ್ಕು ವರ್ಷ ಕಂಪ್ಲೀಟ್ ಆಗಿದೆ. ಇದು ಆ, ತುಂಬಾ ಒಳ್ಳೆ ಕೆಲಸ ಇದೆ, ಶುರು ಆಗಿದೆ ಎಲ್ಲ. More than one one point five lakhs patients ಬಂದು ಎಲ್ಲ ಆ, ಚಿಕಿತ್ಸೆ ಮಾಡಿದ್ದೀವಿ ಇಲ್ಲಿ. ಮತ್ತೆ ಮೇನ್ ವಿಶೇಷ ಅಲ್ಲಿ ಏನಿದೆ ಅಂದ್ರೆ, ರಿಯಾಯಿತಿದಲ್ಲಿ ನಾನು ಮಾಡ್ತೀವಿ ಹೇಳ್ತೀವಿ, ಎಸ್ ಡೆಫಿನೆಟ್ಲಿ. ಬಟ್ ಮೇನ್ಲಿ ಅಲ್ಲಿ ಏನಂದ್ರೆ ಒಂದು I C U I C U facility ಅದೇ ತರ ಇಲ್ಲಿ ಇಲ್ಲ. ಫಸ್ಟ್ I C U ಮತ್ತೆ ಡಯಾಲಿಸಿಸ್ ಇದೆ, ಆಪರೇಷನ್ ಥಿಯೇಟರ್ಸ್ ತುಂಬಾ ಚ- ಬ- ಒಳ್ಳೆ ಆಪರೇಷನ್ ಥಿಯೇಟರ್ ಇದೆ. ನಾನು ನನ್ಗೆ ಮೆಡಿಕಲ್ ಡೈರೆಕ್ಟರ್ ಡಾಕ್ಟರ್ ಬಾಲಕೃಷ್ಣ ಇವರು ಬಂದ ಮೇಲೆ ಇನ್ನೂ ತ- ಬ- ಬ- ತುಂಬಾ ಜಾಸ್ತಿ ಇಂಪ್ರೂವ್ಮೆಂಟ್ ಆಗಿದೆ. ಈಗ ನಮ್ಮ ಸೆಕ್ರೆಟರಿ ಸರ್ ಹೇಳಿದ್ದಾರೆ, ಅದೇ ಪ್ರಕಾರ ಕೆಳಗಡೆ ಇದು ಬಿಲ್ಡಿಂಗು ತ್ರೀ ಮಂತ್ಸ್ ಯಾವ three and half months total ready ಆಗುತ್ತೆ. ಅಲ್ಲಿ ಮೇನ್ ಏನಿದೆ ಅಂದ್ರೆ, ಫಸ್ಟ್ ಡಯಾಲಿಸಿಸ್ ಸೆಂಟರ್ ಅಲ್ಲಿ ಹೋಗುತ್ತೆ. ಅಲ್ಲಿ thirty to forty thirty beds ಹಾಕಬೇಕು, ಅದೇ ತರ ವಿಚಾರ ಇದೆ. ಆ, ನಮ್ಮ ಏನು ಡೊನೇಷನ್ ಸಿಕ್ಕಿದ್ರೆ ಇದು ಮಾಡೋಕ್ಕಾಗತ್ತೆ. ಯಾಕಂದ್ರೆ ಪ್ರತಿದಿನದು ಖರ್ಚು at least ten lakhs to fifteen lakhs rupees per month ಖರ್ಚು ಇದೆ just to run the dialysis. ಇನ್ನೊಂದು ಏನಿದ್ರೆ ಕ- ಕಣ್ಣ ಚ- ಚಿಕಿತ್ಸೆ, ಕಣ್ಣ ಬ- ಅದು ಪ- ಪರಿ ಕ್ಯಾಂಪ್ಸ್ ನಾವು ಮಾಡ್ತೀವಿ. ಈಗ ಗೌರ್ಮೆಂಟ್ ಕಡೆ ಎಲ್ಲ ಟೂ ಮಂತ್ಸ್ ಆಗಿದೆ, ಎಲ್ಲ ಸ್ಟಾಪ್ ಮಾಡಿದ್ದೀವಿ, but we are still continue. So ಏನಿದೆ, ನಮ್ಮ ಸಾಹೇಬರು ಹೇಳಿದ್ರೆ ಅದೇ ರೀತಿ ಮಾಡ್ಲಿ, ಏನಿದೆ ನೋಡೋಣ ಆದ್ಮೇಲೆ. ಇನ್ನೊಂದು ಅಲ್ಲಿ ಇದೆ ಇದ್ರೆ, we are going to put one diabetic center for excellence. ಯಾಕಂದ್ರೆ ಇಲ್ಲಿ ಆ, chikkaballapurನಲ್ಲಿ ನಾನೇ ನಾನು ನೋಡ್ ಪ್ರಕಾರ ಏನಿದೆ ಅಂದ್ರೆ, after forty years at least fifty percent ಪಾಪ್ಯುಲೇಷನ್ಸ್ಗೆ ಇದು ಡಯಾಬಿಟೀಸ್ ಇದೆ.
ಡಯಾಬಿಟಿಕ್ ಪೇಷಂಟ್ ಜಾಸ್ತಿ
ಸೊ ಅದೇ ಡಯಾಬಿಟೀಸ್ ಸೆಂಟರ್ ಆಫ್ ಎಕ್ಸಲೆನ್ಸ್ ಅಂದ್ರೆ ಏನು, ಆ, ಅಲ್ಲಿ ಡಯಾಬಿಟೀಸ್ ಬಗ್ಗೆ ಎಲ್ಲ ವ್ಯವಸ್ಥೆ ಇರುತ್ತೆ. ಓಕೆ, ಸರ್ಜರಿ ಇರಲಿ ಅಥವಾ ಡಯಾಲಿಸಿಸ್ ಇದೆ, ಮತ್ತೆ ನರ್ವ್ ನ್ಯೂರ್ದು ಪ್ರಾಬ್ಲಮ್ ಇರಲಿ ಅಥವಾ ಡಯಾಬಿಟೀಸ್ ಮೆಡಿಕಲ್ ಟ್ರೀಟ್ಮೆಂಟ್ ಇರಲಿ, ಏನೇನಿದ್ರೆ ಮತ್ತೆ ಡಯಟಿಷಿಯನ್ಸ್ ಎಲ್ಲ ಇರುತ್ತೆ. So that we are going to spend about fifteen thousand square feet ಜಾಗ ಅಲ್ಲಿ ಕೊಡ್ ಕೊಡ್ತೀವಿ. ಇನ್ನೊಂದು ನಾವು ಪ್ರಯತ್ನ ಮಾಡ್ತೀವಿ, ಯಾರು ಕಾರ್ಡಿಯಾಲಜಿಸ್ಟ್ ಕಾರ್ಡಿಯಕ್ ಡಿಪಾರ್ಟ್ಮೆಂಟ್ ಮಾಡಕ್ಕೆ ನಮ್ದು ಇಚ್ಛೆ ಇದೆ.
ಸಿಕ್ಕಬೇಕು.
ಸೊ ಯಾವುದು ಕಾರ್ಡಿಯಾಲಜಿಸ್ಟ್ ಬಂದು ಹೇಳ್ತಾ ಇದ್ರೆ ನಾವು ರಿಕ್ರೂಟ್ಮೆಂಟ್ ಮಾಡಿ ಕೊಡ್ತೀವಿ ಇಲ್ಲಿ. ಸಪೋಸ್ ಆಗ್ಲಿಲ್ಲ ಅಂದ್ರೆ ನಾವು ಮುಂಚೆ ಹೇಳಿದರೆ ಇಲ್ಲಿ ಆಯುರ್ವೇದ ಸೆಂಟರ್ ಶುರು ಮಾಡೋಣ, ಅದು ಆ, ನೋಡೋಣ ಏನಿದೆ. ಬಟ್ ಡೆಫಿನೆಟ್ಲಿ ನಮ್ದು ಏನ್ ಇಚ್ಛೆ ಇದೆ ಅಂದ್ರೆ ಕಾರ್ಡಿಯಾಲಜಿ ಸೆಂಟರ್ ಮತ್ತೆ ಡಯಾಬಿಟಿಕ್ ಸೆಂಟರ್ ಅಂಡ್ this ಕಣ್ಣದು ಇದು ಮಾಡೋಣ. Thank you, and I like to give you thank to everybody because of you. ನಿಮ್ಗೋಸ್ಕರ ಎಲ್ಲ ಇದು ಜನಕ್ಕೆ ಗೊತ್ತಾಗುತ್ತೆ ಏನೇನಾಗಿದೆ ಏನೇನಾಗಿದೆ. ಯಾಕೆಂದ್ರೆ ನೀವು ಎಲ್ಲ ಬಂದು ಏನೇನ್ ಸಮಾಚಾರ ಇದೆ, ಇಲ್ಲಿದ್ದ ಒಳ್ಳೆ ಸಮಾಚಾರ ಇದೆ ಎಲ್ಲರಿಗೆ ನೀವು ಮಾಧ್ಯಮ ಆ, ಕಡೆದು ಕೇಳ್ತಾರೆ ಅಂದ್ರೆ, so I will request you to kindly continue it. And ನನ್ ಕಡೆದು ಅನ್- ಇನ್ನೊಂದು ಒಂದು ಯಾವ್ದು ಬಡವರಿದೆ ಅಂದ್ರೆ ಡೈರೆಕ್ಟ್ಲಿ ಉತ್ತಮ್ ಸರ್ಗ ಕಳಿಸಿ ಸರ್ ನೋಡ್ಬಿಟ್ಟು ಏನಿದೆ ಡೆಫಿನೆಟ್ಲಿ ಮಾಡ್ತಾರೆ. ಈಗ ನಮ್ದು ನೀವು ಸಿ ಇ ಸರ್ ಬಂದಿದ್ದಾರೆ.
ತಮಿಳ್ನಾಡಲ್ಲಿ ಮತ್ತೆ ಕೇರಳ ಅಲ್ಲಿ, ನಾರ್ತ್ ಅಲ್ಲಿ ಮಾಡಿದ್ದಾರೆ. ಇಲ್ಲಿ ಬಂದು ಬಹಳ ಚೇಂಜಸ್ ಶುರು ಮಾಡಿದ್ದೇವೆ. So let us hope we should have the best treatment in the Chikkaballapur. So patient ಇಲ್ಲಿಂದ ಆ ಮುಂದೆ ಅಂದ್ರೆ ಬೆಂಗಳೂರು ಕಡೆ ಹೋಗ್ಬಾರ್ದು ಅಂತ ಅದೇ ಮೇನು ಉದ್ದೇಶ. ಯಾಕಂದ್ರೆ ಬೆಂಗಳೂರು ಹೋಗಿ ಏನೇನಾಗುತ್ತೆ ಎಲ್ಲರಿಗೂ ಗೊತ್ತು. ಸೊ ಕಡಿಮೆ ದರದಲ್ಲಿ, ಬಟ್ ಮೇನ್ ಏನಿದೆ ನಮ್ದು ಎಲ್ಲ doctors mainly all are young doctors. ಎಲ್ಲ ಯಂಗ್. ಯಂಗ್ ಅಂದ್ರೆ ಏನಾಗತ್ತೆ, ಎನರ್ಜಿ ಇರುತ್ತೆ ಮತ್ತೆ ನಾಲೆಜ್ ತುಂಬಾ ಚೆನ್ನಾಗಿರುತ್ತೆ. So I am really very very thankful to my all the doctors who are working with us. Thank you very much.